ಆದ್ರೆ ಯಾವುದೇ ರೀತಿಯಾದಂತಹ ಮುಚ್ಚಳಿಕೆಯನ್ನು ಬರೆದು ಕೊಡ್ಲಾರ್ದೆ ಪ್ರಾರಂಭ ಮಾಡಿದಾರ. ಇಂಥ ಒಂದು ಘಟನೆ ನಡೀಬಾರ್ದಾಗಿತ್ತು. ಆದ್ರೂ ಕೂಡ ಈಗಾಗಲೇ ನಮ್ಮ ರೈತರನ್ನ ಒಂದು ತಿಂಗಳ ಪರ್ಯಂತರ ಈಗ ಹೋರಾಟಕ್ಕೆ ಇಳಿಸಿದಾರ. ಆದಾಗ್ಯೂ ಈಗ ಶಾಂತ ಆಗೈತಪ್ಪ ಅನ್ಕೂಡ್ದ ಇನ್ನೇನ್ ಫ್ಯಾಕ್ಟರಿ ಚಾಲು ಮಾಡ್ಬೇಕಾಗಿತ್ತು, ಚಾಲು ಮಾಡ್ಯಾರ. ಆದ್ರ ನಮಗ ಸರ್ಕಾರದ ನಿಗದಿತ ಬೆಲೆ ಹಾಗೂ ರೈತರ ಬೆಲೆಗೆ ಒಪ್ಕೊಂಡಂತ ಬೆಲೆಗೆ ನಾವು ಒಪ್ಕೊಂಡು ಚಾಲು ಮಾಡ್ತೀವಿ ಅಂತ ಹೇಳಿ ಕೊಟ್ಟ ಫ್ಯಾಕ್ಟರಿ ಚಾಲು ಮಾಡ್ಬೇಕಾಗೈತಿ.
ಮತ್ತು 62 ರೂಪಾಯಿ 114 ರೂಪಾಯಿ ಆತು.
ಆ ಕಾರಣಕ್ಕಾಗಿ ನಾವೊಂದು ರೈತರೆಲ್ಲರೂ ಸೇರ್ಕೊಂಡ ನಮ್ಮ ಡಿ ಸಿ ಸಾಹೇಬ್ರಿಗೆ ಕೊಟ್ಟು ಡಿ ಸಿ ಸಾಹೇಬ್ರ ಮುಖಾಂತರ ಅವರು ಸರ್ಕಾರಕ್ಕೆ ಮುಟ್ಟಿಸುವಂತ ವ್ಯವಸ್ಥೆಯನ್ನು ಮಾಡಾಕತ್ತೆ. ಹೀಗಾಗಿ ಎಲ್ಲ ರೈತರು ಒಗ್ಗೂಡ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ ನಮ್ಮೆಲ್ಲ ರೈತರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ನೀಡಿ ಆಗಮಿಸಿದಾರೆ. ಇಷ್ಟು ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ಜೈ. ಭಾರತ್ ಮಾತಾ ಕಿ ಜೈ. ರೈತ ಹೋರಾಟಕ್ಕೆ ಜಯವಾಗಲಿ. ರೈತ ಹೋರಾಟಕ್ಕೆ ಜಯವಾಗಲಿ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಇವತ್ತಿನ ಹೋರಾಟದ ಸಭೆಗೆ ಆಗಮಿಸಿದಂತ ಎಲ್ಲ ನನ್ನ ರೈತ ಹೋರಾಟ ಮಿತ್ರರಿಗೆ ಮೊದಲಿಗೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಈ ಒಂದು ಹೋರಾಟವನ್ನು ಬೆಂಬಲಿಸಿ ನಮ್ಮ ವಿಷಯವನ್ನ ನಾಡಿನಾದ್ಯಂತ ಹರಡಲು ಸಹಕಾರಿಯಾದಂಥ ಮಾಧ್ಯಮದ ಮಿತ್ರರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ನಮ್ಮ ಹೋರಾಟಕ್ಕೆ ಸತತವಾಗಿ ಸಹಕಾರವನ್ನು ನೀಡ್ತಾ ಬಂದಿರುವಂತಹ ಪೊಲೀಸ್ ಇಲಾಖೆಯವರಿಗೂ ಕೂಡ ನಾನು ಸ್ವಾಗತವನ್ನ ಕೋರಿ ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಹೇಳ್ತೇನೆ. ಇವತ್ತು ನಾವಿಲ್ಲಿ ಸೇರಿರುವಂತಹ ವಿಷಯ ಅಂತಂದ್ರೆ, ಸುಮಾರು ಒಂದು ತಿಂಗಳಿನಿಂದ ರಾಜ್ಯಾದ್ಯಂತ ಕಬ್ಬು ಬೆಳೆಗೆ ಯೋಗ್ಯವಾದ ಬೆಲೆ ಸಿಗಬೇಕು ಅಂತೇಳಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟದ ಫಲದಿಂದ ರಾಜ್ಯ ಸರ್ಕಾರ ಒಂದು ಆದೇಶವನ್ನ ನೀಡಿತ್ತು. ಆ ಆದೇಶವನ್ನ ಕೆಲವು ಫ್ಯಾಕ್ಟರಿ ಮಾಲೀಕರು, ಕೆಲವು ಜಿಲ್ಲೆಯವರು ಕೆಲವೊಂದು ಹೋರಾಟಕ್ಕೆ ಮಣಿದು ಅಥವಾ ಸಹಕರಿಸಿ ತಮ್ಮ ಬೆಂಬಲವನ್ನ ಕೊಟ್ಟಿದ್ದಾರೆ. ಯೋಗ್ಯವಾದ ಬೆಲೆಯನ್ನ ನಾವು ಕೊಡ್ತೀವಿ ಅಂತೇಳಿ ಒಂದು ಒಪ್ಪಂದವನ್ನು ಮಾಡಿಕೊಂಡು ಮೊದಲು ಬೆಳಗಾವದವರು 3200 ಪ್ಲಸ್ ಸರ್ಕಾರದಿಂದ ಕೊಡುವಂತ ಒಂದು 100 ರೂಪಾಯಿ ಸೇರಿ 3300 ನಾವು ಕೊಡ್ತೀವಿ. ಹಳೆಯ ಬಾಕಿ ಬಿಲ್ಲನ್ನ ಎಲ್ಲ ನಾವು ಚುಕ್ತಾ ಮಾಡಿ ಆರಂಭ ಮಾಡ್ತೀವಿ ಫ್ಯಾಕ್ಟರಿ ಅಂತ ಹೇಳಿ ಮೊದಲು ಮುಚ್ಚಳಿಕೆ ಬರೆದು ಕೊಟ್ಟು ಬೆಳಗಾವಿ ಜಿಲ್ಲೆಯವರು ಪ್ರಾರಂಭ ಮಾಡಿದರು. ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಕೊಡ್ತಾರೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಇಲ್ಲಿ ರಿಕವರಿ ಕಡಿಮೆ ಇದೆ ಅನ್ನುವಂತ ನೆಪ ಹೇಳಿ ಮುಖ್ಯಮಂತ್ರಿಗಳು ಹೇಳಿದಂತ ಒಂದು ರೇಟನ್ನ ಒಪ್ಪಲಾರ್ದೆ ಕಡಿಮೆ ರೇಟು ಅಂದ್ರೆ 50 ರೂಪಾಯಿ 40 ರೂಪಾಯಿ ಈ ರೀತಿ ನಾವು ಕಡಿಮೆ ಕೊಡ್ತೀವಿ, ಆಮೇಲೆ ಹಳೆ ಬಾಕಿಯನ್ನ ಕೊಡೋದಿಲ್ಲ ಅನ್ನುವಂತ ಸ್ಪಷ್ಟ ಮಾಹಿತಿಯನ್ನ ಕೊಟ್ರು ಬಾಗಲಕೋಟೆ ಜಿಲ್ಲೆಯಲ್ಲಿ. ಹಿಂಗಾಗಿ ಮುಧೋಳದಲ್ಲಿ ಹೋರಾಟ ಮುಂದುವರೆದು ಶಾಂತ ರೀತಿಯಿಂದ ಒಂದು ಸಭೆಯನ್ನು ಮುಂದುವರಿಸಿ ಸಾಕಷ್ಟು ರೀತಿಯಿಂದ ಬಾಗಲಕೋಟೆ ಜಿಲ್ಲಾ ಆಡಳಿತ ಮಂಡಳಿಗೆ ಮನವಿ ಮಾಡಿಕೊಂಡ್ರು, ಜಿಲ್ಲಾ ಉಸ್ತುವಾರಿಗೆ, ಸಕ್ಕರೆ ಸಚಿವರಿಗೆ ಎಲ್ಲರಿಗೂ ಕೂಡ ಮನವಿ ಮಾಡಿಕೊಂಡ್ರು ಕೂಡ ಅವರ ಮಾತಿಗೆ ಬೆಲೆ ಕೊಡದೆ, ರೈತ ಹೋರಾಟಕ್ಕೆ ಬೆಲೆ ಕೊಡಲಾರ್ದೇನೆ ಫ್ಯಾಕ್ಟರಿ ಮಾಲೀಕರು ಮತ್ತು ನಮ್ಮ ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಒಂದು ನಿರ್ಲಕ್ಷ್ಯ ಮಾಡಿದರು. ಆ ನಿರ್ಲಕ್ಷ್ಯ ಮಾಡಿದ ಪ್ರತಿಫಲ ಏನಾಯ್ತು ಅಂತಂದ್ರೆ, ಶಾಂತ ರೀತಿಯಿಂದ ನಡೀತಿದ್ದಂತ ಆ ಒಂದು ಸಭೆ ಒಂದಷ್ಟು ರೊಚ್ಚಿಗೆದ್ದು ಹೋರಾಟ ಮಾಡುವಂತದ್ದು, ಬಾಯಿಂದ ಬರುವಂತ ನುಡಿಗಳಲ್ಲಿ ಒಂದಷ್ಟು ಹೊರಟು ಬರೋಕ್ ಶುರುವಾಯ್ತು. ಅವಾಗ್ಲೂ ಕೂಡ ಕೇರ್ ಮಾಡಲಿಲ್ಲ. ನಮ್ಮ ಕಬ್ಬನ್ನ ನಾವೇ ಸುಟ್ಕೊಳ್ತೀವಿ ವಿನಃ ಫ್ಯಾಕ್ಟರಿ ಮಾಲಕರು ನಮಗ್ ಸ್ಪಂದಿಸದೇ ಇದ್ರೆ ಕಬ್ಬನ್ನು ಕೊಡೋದಿಲ್ಲ, ಫ್ಯಾಕ್ಟರಿ ಚಾಲು ಮಾಡಕ್ ಕೊಡೋದಿಲ್ಲ ಅನ್ನುವಂತ ಸಂದೇಶ ಕೂಡ ಕೊಟ್ರು. ಆಮೇಲೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗುವಂತ ಸಂದರ್ಭ ಎದುರಾಗ್ತಾ ಇದೆ. ಒಂದು ವೇಳೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋದ್ರೆ ಅದಕ್ಕೆ ನೇರವಾಗಿ ಜಿಲ್ಲಾಡಳಿತ ಮತ್ತು ಫ್ಯಾಕ್ಟರಿ ಮಾಲೀಕರ ಹೊಣೆಗಾರಿಕೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳಿದರು. ಆಗ್ಲೂ ಕೂಡ ಬಗ್ಲಿಲ್ಲ. ಮುಂದೆ ನಡೆದಂತ ಅವಘಡ ಯಾವ ಕಾರಣಕ್ಕೂ ನಡಿಬಾರ್ದಾಗಿತ್ತು, ಅದನ್ನ ಯಾರು ಮಾಡ್ರು ಏನ್ ಮಾಡ್ರು ಅನ್ನುವಂಥದ್ದು ತನಿಖೆ ಮಾಡ್ತಾ ಇದ್ದಾರೆ. ಫ್ಯಾಕ್ಟರಿ ಮಾಲೀಕರು ಹಚ್ಚಿದ್ರು, ಯಾರು ಕಿಡಿಗೇಡಿಗಳು ಹಚ್ಚಿದ್ರು, ಆ ಸೈದಾಪುರ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ಬೆಂಕಿ ಹಚ್ಚುವಂತ ಕೆಲಸ ಆಯ್ತು. ನಾವು ಹೇಳೋದಿಷ್ಟೇ, ರೈತರು ಯಾವತ್ತೂ ತಾವು ಬೆಳೆದಂತ ಬೆಳೆಗೆ ಬೆಂಕಿ ಹಚ್ಚುವವರಲ್ಲ, ಶಾಂತಿ ರೀತಿಯಿಂದ ವರ್ತನೆ ಮಾಡುವಂತ ರೈತರು, ಜಗತ್ತಿಗೆ ಅನ್ನ ಹಾಕುವವರು ರೈತರು. ರೈತರಲ್ಲಿ ಯಾವುದೇ ಒಂದು ಸ್ವಾರ್ಥ ಇರೋದಿಲ್ಲ. ಅಂತ ರೈತರನ್ನ ರೊಚ್ಚಿಗೆ ಎಬ್ಬಿಸಬೇಡಿ. ಅದು ಒಂದ್ ವೇಳೆ ರೈತರೇ ಆ ಮೊನ್ನೆ ದಿವಸ ಬೆಂಕಿ ಹಚ್ಚಿದ್ರೆ ಅದು ಒಂದು ರೀತಿ ಅದು ಆತ್ಮಹತ್ಯೆ ಇದ್ದ ಹಾಗೆ. ಆತ್ಮಹತ್ಯೆಗೆ ಪ್ರಚೋದನೆ ಕೊಟ್ಟವರು ಕೊಲೆಗಾರರಾಗ್ತಾರೆ. ಆ ಕೊಲೆಗಾರರು ಜಿಲ್ಲಾಡಳಿತ ಮತ್ತು ಫ್ಯಾಕ್ಟರಿ ಮಾಲೀಕರಾಗ್ತಾರೆ. ಆ ಒಂದು ಇದಕ್ಕೆ ಕಾರಣೀಭೂತರು.
ನೀವು ದರ ಕೊಡಬೇಕು ಅಂತ ಹೇಳ್ತೀರಿ. ಜಮಖಂಡಿ ತಾಲೂಕಿನಲ್ಲಿರುವಂತ ಇನ್ನೂ 2 ಫ್ಯಾಕ್ಟರಿ ಇದೆ, ಆ ಫ್ಯಾಕ್ಟರಿ ಬಗ್ಗೆ ನೀವು ಯಾಕೆ ಮಾತಾಡಕತ್ತಿಲ್ಲ ಅಂತ ನಾನು ಪ್ರಶ್ನೆ ಮಾಡಿದೆ. ಇಲ್ಲ, ನಾವು ಅದನ್ನ ಮಾಡೋದಿಲ್ಲ ಅಂತ ಹೇಳಿದ್ರು. ಆ ಒಂದು ಕಾರಣಕ್ಕಾಗಿ ಅದು ಯಾಕೆ ಮಾಡೋದಿಲ್ಲ ಅಂತ ಪ್ರಶ್ನೆ ಮಾಡೋದಕ್ಕೆ ನಾವಿವತ್ತು ಇಲ್ಲಿ ಸೇರಿದ್ದೀವಿ. ಇದಕ್ಕಿಂತ ಮುಂಚೆ ನಾವು ಧರಣಿ ಮಾಡಿದಂತ ಸಂದರ್ಭದಲ್ಲಿ ಬೆಳಗಾವದಲ್ಲಿ ಏನು ನಿರ್ಣಯ ಆಗತ್ತೆ ಅದೇ ಎಲ್ಲ ಕಡೆ ಕೂಡ ಅನ್ವಯ ಆಗುತ್ತೆ ಅನ್ನುವಂತ ವಿಚಾರವನ್ನ ನಮ್ಮ ಮಾನ್ಯ AC madam ಅವ್ರು ಹೇಳಿದ್ರು. ಅದನ್ನು ನಾವು ತಿರ್ಗಾ ಪ್ರಶ್ನೆ ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಿನಲ್ಲೇ ಇರುವಂತಹ ಸಿದ್ದಾಪುರ ಪ್ರಭುಲಿಂಗೇಶ್ವರ ಶುಗರ್ಸ್ನವರು ಹಳೆ ಬಾಕಿಯನ್ನೆಲ್ಲ ಕೊಟ್ಟು ಫ್ಯಾಕ್ಟರಿ ಆರಂಭ ಮಾಡ್ತೀವಿ. ಆಮೇಲೆ ಫ್ಯಾಕ್ಟರಿ ಆರಂಭ ಮಾಡಿದ ಮೇಲೆ ನಾವು 15 ದಿವಸಗಳ ಒಳಗಾಗಿ ಈ ವರ್ಷದ ಬಿಲ್ ಕೂಡ ಕೊಡ್ತೀವಿ. ಆಮೇಲೆ 3200 ಪ್ಲಸ್ 100 ಆ ದರವನ್ನು ನಾವು ಕೊಡೋಕೆ ಒಪ್ಪಿದೀವಿ ಅಂತ ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ. ಆದ್ರೆ ನಮ್ಮ ತಾಲೂಕಿನಲ್ಲಿ ಇರುವಂತ ಇನ್ನೂ 2 ಫ್ಯಾಕ್ಟರಿ ಅವರು ಯಾಕೆ ಈ ಒಪ್ಪಂದಕ್ಕೆ ಒಪ್ತಾ ಇಲ್ಲ, ಅದನ್ನ ನೀವು ಕೇಳಬೇಕು. ಸರ್ಕಾರದವರು ಸಾಯಿ ಪ್ರಿಯಾ ಶುಗರ್ಸ್ ಮತ್ತು ಜಮಖಂಡಿ ಶುಗರ್ಸ್ ಅವರು ಇಬ್ಬರು ಒಪ್ಪಿಲ್ಲ. ಸುಮ್ಮನೆ ಅಲ್ಲೊಂದು ಮೀಟಿಂಗ್ ಮಾಡಿ ರೈತರನ್ನೆಲ್ಲ ಕರೆಸಿದೀವಿ, ಒಪ್ಕೊಂಡಿದ್ದಾರೆ ಅನ್ನುವಂತ ಒಂದು ತಪ್ಪು ಸಂದೇಶವನ್ನು, ಸುಳ್ಳು ಸಂದೇಶವನ್ನ ಸರ್ಕಾರಕ್ಕೆ ಕೊಡುವುದ್ರ ಮೂಲಕ ರೈತರಿಗೆ ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ. ಮೊನ್ನೆ ದಿವಸ ಅವರು ಕಾರ್ಖಾನೆಗೆ ಮೀಟಿಂಗ್ ಕರೆದಾಗ ಏನೋ ಒಂದು ಒಳ್ಳೆ ಸಂದೇಶ ಹೇಳ್ತಾರೆ, ನಮಗೂ ಬೆಲೆ ಕೊಡ್ತಾರೆ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು, ನಿರೀಕ್ಷೆ ಇಟ್ಕೊಂಡು ರೈತರು ಹೋಗಿದ್ರು. ಆ ಒಂದು ಸಂದರ್ಭದಲ್ಲಿ ನಾವು ಹಳೆ ಬಾಕಿನೂ ಕೊಡೋದಿಲ್ಲ, ಈ ವರ್ಷದ ನಾವು 3200 ಬಿಲ್ಲನ್ನು ಕೊಡೋದಿಲ್ಲ ಅನ್ನುವಂತ ಮಾತನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ಮಾಹಿತಿ ಮಾತ್ರ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ನಮ್ಮ ರೈತರು ಫ್ಯಾಕ್ಟರಿಗೆ ಕಬ್ಬು ಕೊಡೋದಕ್ಕೆ ಒಪ್ಪಿದ್ದಾರೆ, ಹಂಗಾಗಿ ನಾವು ಆ ರೇಟನ್ನು ಕೊಡೋದಿಲ್ಲ, ನಮ್ಮ ಏನು ರೈತರು ನಮ್ಮ ಉದಾರ ಜೀವಿಗಳಿದ್ದಾರೆ ನಮ್ಮಲ್ಲಿ ಅಂತ ಹೇಳಿ ಇದು ಬಾಗಲಕೋಟೆ ಜಿಲ್ಲಾ ಆಡಳಿತದವರು ಇದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಈ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೇವೆ, ಜಮಖಂಡಿ ತಾಲೂಕಿನ ಯಾವೊಬ್ಬ ರೈತ ಕೂಡ ಫ್ಯಾಕ್ಟರಿ ಚಾಲೂ ಮಾಡ್ರಿ, ನಮ್ಗೆ ಇಷ್ಟೇ ಬಿಲ್ ಕೊಡ್ರಿ ಅಂತ ಹೇಳಿಲ್ಲ. ಅದೇನಾದ್ರೂ ಹೇಳಿಸಿದ್ರೆ ಅವರು ಅವರ ಫ್ಯಾಕ್ಟರಿ ಅವ್ರ ಸ್ವಾರ್ಥದಿಂದ 4 ಜನರು ಇಟ್ಕೊಂಡು ಮಾತಾಡ್ಸಿರ್ತಾರೆ, ಅದನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಹಿಂಗಾಗಿ ಏನು ಬಾಗಲಕೋಟೆ ಜಿಲ್ಲೆಯಲ್ಲಿ ಏನು 4 ಫ್ಯಾಕ್ಟರಿಗೆ ನೀವೇನು ಆದೇಶ ಮಾಡಿದಿರಿ, ಅದೇ ಆದೇಶವನ್ನ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಏನ್ ಫ್ಯಾಕ್ಟರಿಗಳಿದಾವೆ ಅಷ್ಟು ಫ್ಯಾಕ್ಟರಿಗೂ ಕೂಡ ಒಂದೇ ಬೆಲೆ ನಿಗದಿ ಆಗಬೇಕು, ಒಂದೇ ಕಾನೂನು.
ಇಡೀ ರಾಜ್ಯದಲ್ಲಿ ಒಂದೇ ಕಾನೂನು ಆಗ್ಬೇಕಾಗಿತ್ತು, ಇವರು ಜಿಲ್ಲೆ ಜಿಲ್ಲೆಗೊಂದು ಮಾಡ್ತಾ ಇದ್ದಾರೆ. ಆದರೂ ಕೂಡ ಮೊನ್ನಿನ ದಿವಸ ಇದರಲ್ಲಿ ಬಿಜಾಪುರದಲ್ಲಿ ಇವ್ರೇನ್ 9.7 ರಿಕವರಿ ಅಂತ ಹೇಳ್ಯಾರಲ್ಲ, ಅಲ್ಲಿ 3000ಕ್ಕಿಂತ ಕಡಿಮೆ ಬೆಲೆ ಬರ್ತೈತೆ ಅಂತ. ಅವರು ಕೂಡ 3350 ಇವ್ರಿಗಿಂತ ಜಾಸ್ತಿ ಘೋಷಣೆ ಮಾಡ್ಯಾರ. ಕೆಲವೊಂದು ಫ್ಯಾಕ್ಟರಿ ಅವರು 50 ರೂಪಾಯಿ ಹೆಚ್ಚು ಮಾಡ್ಯಾರ. ಮತ್ತೆ ನೀವು ರಿಕವರಿ ಹೆಚ್ಚಿದ್ದವ್ರು ನೀವ್ ಹೆಂಗ್ ಕಡಿಮೆ ಮಾಡ್ಲಾಕ್ತೀರಿ? ಅಂದ್ರೆ ರೈತರನ್ನ ಶೋಷಣೆ ಮಾಡಬೇಕು ಅನ್ನುವಂತ ವಿಚಾರದಿಂದ ನೀವು ಮಾಡ್ಲಾಕತ್ತೀರಿ. ಜಮಖಂಡಿ ತಾಲೂಕಿನ ರೈತರು ಮುಕ್ತ ಜೀವಿಗಳು, ಉದಾರ ಜೀವಿಗಳು, ಒಳ್ಳೆಯವರು, ದಂಗೆ ಮಾಡೋದಿಲ್ಲ, ರೊಚ್ಚಿಗೆ ಹೇಳೋದಿಲ್ಲ. ಇವ್ರು ಏನು ಮಾಡಿದ್ರು, ಇವ್ರನ್ನ ಏನ್ ಶೋಷಣೆ ಮಾಡಿದ್ರು ನಡೀತೈತೆ ಅನ್ನುವಂತ ದುರಾಲೋಚನೆಯನ್ನು ಇಟ್ಟುಕೊಂಡು ಇವತ್ತೇನ್ ಫ್ಯಾಕ್ಟರಿ ಮಾಲೀಕರು ನಡ್ಕೊಳ್ತಾ ಇದ್ದಾರೆ. ಆ ಫ್ಯಾಕ್ಟರಿ ಮಾಲೀಕರಿಗೆ ಸರ್ಕಾರದಿಂದಲೇ ಕಡಿವಾಣ ಹಾಕ್ಬೇಕು. ಒಂದು ವೇಳೆ ನೀವೇನಾದ್ರೂ ಹಾಕದೇ ಇದ್ರೆ, ನಿಮ್ ಮನಸ್ಸೋ ಇಚ್ಛೆ ನಡೆಸಿದ್ರೆ ನಾವು ಅಧಿಕಾರಿಗಳ ಮೇಲೆ ನಾವು ಏನು ತಗೊಳಕ್ ಸಾಧ್ಯತೆ ಕ್ರಮ ಅದನ್ನ ತಗೊಳ್ಬೇಕಾಗತ್ತೆ. ನೀವೇ ಆ ಫ್ಯಾಕ್ಟರಿ ಅವ್ರಿಗೆ ಬೆಂಬಲ ಇದ್ದೀರಿ, ನೀವೇನ್ ಅವ್ರ ಕಡೆಯಿಂದ ಏನಾದ್ರೂ ಕಿಕ್ ಬ್ಯಾಕ್ ಪಡೆದಿರಿ ಅನ್ನುವಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತೈತಿ. ಆ ಕಾರಣದಿಂದಾಗಿ ನಾವು ಬಹಳ ಶಾಂತಿಯುತವಾಗಿ ತಮ್ಮನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ನಮಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡಬೇಕು. ಅಧಿಕಾರಿಗಳು ಈಗಾಗಲೇ ನಮಗೆ ಸೂಚನೆ ನೀಡಿರುವ ಹಾಗೆ ನಮ್ಮ DYSP ಅವರು ನಿನ್ನೆ ನಮಗೆ ಹೇಳಿದ್ರು, ದರ್ಯಪ್ಪ ಯಾವುದು ಗಲಾಟೆಗೆ ಯಾವುದಕ್ಕೂ ಅವಕಾಶ ಮಾಡಿಕೊಡ್ಬೇಡಿ, ಹೆಚ್ಚು ಜನ ಸೇರೋದು ಬೇಡ, ನಾವು ಅಧಿಕಾರಿಗಳು ಒಂದು ತೀರ್ಮಾನ ತಗೊಳ್ತಾ ಇದ್ದೀವಿ, ಒಂದು ಒಳ್ಳೆಯ ನಿಟ್ಟಲ್ಲಿ ಒಂದು ಒಳ್ಳೆಯ ವಿಚಾರ ಬರುತ್ತೆ, ಎಲ್ಲರಿಗೂ ಸಮನ್ಯಾಯ ಕೊಡಿಸುವಂತ ಕೆಲಸ ಆಗತ್ತೆ, ಯಾವುದೇ ಕಾರಣಕ್ಕೂ ಜಾಸ್ತಿ ಜನ ಸೇರೋದು ಬೇಡ ಅಂತೇಳಿ. ಆ ಕಾರಣದಿಂದಾಗಿ ನಾವು ಕೆಲವೇ ಕೆಲವು ಒಂದಿಷ್ಟು ಹೋರಾಟಗಾರರು ಸೇರ್ಕೊಂಡು ಶಾಂತಿಯುತವಾಗಿ ಬಂದು ಇಲ್ಲೊಂದು ನ್ಯಾಯ ಕೇಳುವಂತ ಕೆಲಸವನ್ನ ನಾವೆಲ್ಲರೂ ಕೂಡಿ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಸರ್ಕಾರದ ಏನು ನಮ್ಮ ವಿಭಾಗಾಧಿಕಾರಿಗಳು ಏನಿದ್ದಾರೆ ಅವರ ಮುಖಾಂತರ ನಾವು DC ಅವರಿಗೂ ಆಮೇಲೆ ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಮಾಡ್ತೀವಿ, ನಮ್ಗೆ ಅನ್ಯಾಯ ಮಾಡೋದಕ್ಕೆ ಬಿಡಬೇಡಿ. ಜನ ರೊಚ್ಚಿಗೆ ಹೇಳೋದಕ್ಕೆ ಮುಂಚೆ ರೈತರು ರೊಚ್ಚಿಗೆದ್ರೆ ಏನಾಗುತ್ತೆ ಅನ್ನುವಂಥದ್ದೆಲ್ಲ ಸ್ಪಷ್ಟವಾದಂತ ಮಾಹಿತಿ ತಮಗೆಲ್ಲ ಇದೆ. ಅದಕ್ಕೆ ಯಾವುದಕ್ಕೂ ಅವಕಾಶ ಮಾಡಿಕೊಡದೆ ಕಾನೂನು ಸುವ್ಯವಸ್ಥೆ ಹಾಳಾಗಲಾರ್ದಂತೆ ತಾವೆಲ್ಲರೂ ಕೂಡ ನೋಡ್ಕೊಳ್ಬೇಕು, ನಮ್ಗೆ ನ್ಯಾಯ ಕೊಡಬೇಕು ಅಂತೇಳಿ ಈ ಸಂದರ್ಭ ನಾನು ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಈಗ ಮೇಡಮ್ ಅವ್ರು ಬಂದಿದ್ದು ತಾವೆಲ್ಲ ನೋಡಿರಿ, ನಾವು ಭಾಳ ಮಾತಾಡುವಂಥದ್ದು ಏನಿಲ್ಲ. ಈ ಜಮಖಂಡಿ ತಾಲೂಕಂದು ಎರಡು ಫ್ಯಾಕ್ಟ್ರಿಗಳೇನು ಉಳ್ದಾವ.
ಹೇಳುತ್ತಕ ಕೇಳಿಸ್ತೀನಿ ನಿಮ್ಗೆ. ಜಮಖಂಡಿ ತಾಲೂಕ್ನಾನು 3 ಫ್ಯಾಕ್ಟ್ರಿಗಳೊಳಗ ಒಂದ್ ಫ್ಯಾಕ್ಟ್ರಿ ಘೋಷಣೆ ಮಾಡ್ಯಾರ. ಇನ್ನು 2 ಫ್ಯಾಕ್ಟ್ರಿ ಏನೇನು ಘೋಷಣೆ ಮಾಡ್ಯಾರ? ರೋಡ್ನಿ ಬೆಳಗಾವಿ 110
ಏ ಮಾತಾಡ್ಬೇಡ್ರಿ.
ಕಾರ್ಮಿಕರದೇನ್ ಕಬ್ಬು ಕಡ್ದು ಕಳ್ಸ್ಯಾರಲ್ಲ ರೀ ಕಾರ್ಮಿಕರು, ಅವ್ರು 114 ರೂಪಾಯಿದ ಏನೇನಾಯ್ತು ಮತ್ತು ಇದು ಈ ವರ್ಷದ ಏನ್ ದರ ಘೋಷಣೆ ಮಾಡ್ರಿ ಅವರು ಅಂತ ಸ್ಪಷ್ಟವಾದ ಮಾಹಿತಿ ಸರ್.
ಈಗ ಜಮಖಂಡಿಯ ಎಲ್ಲ ರೈತರು, ಜಮಖಂಡಿ ತಾಲೂಕಿನ ಎಲ್ಲ ರೈತರಿಗೆ ಮುಧೋಳ ಭಾಗದಲ್ಲಿ ಏನು ಚಳುವಳಿ ಆಯ್ತು, ಅವಾಗ ಏನು 4 ಕಾರ್ಖಾನೆಗಳ ಬೆಲೆ ನಿಗದಿ ಆಯ್ತು. ಅದಾದ ಮೇಲೆ ಅವತ್ತಿನ ದಿನಾನೇ ನಿಮ್ಮ ರೈತ ಮುಖಂಡರು ಒಂದ್ 3-4 ಜನ ಬಂದು DC ಅವ್ರಿಗೂ ಸಹ ಹೇಳಿದ್ರು, ಈ 2 ಕಾರ್ಖಾನೆಗಳದ ಏನು ಮಾಹಿತಿ ಕೊಡ್ರಿ ಮೇಡಮ್ ಸರ್ ಅಂತ ಹೇಳಿ. ಸೊ ಅದರ ನಿಮಿತ್ತವಾಗಿ ನಾವು ಸಹ ಅದಾದ್ಮೇಲೆ ಅಲ್ಲಿಯ ಎಲ್ಲ ಕೆಲಸಗಳು ಆದ್ಮೇಲೆ ಇಲ್ಲಿರುವಂತಹ ಕಾರ್ಖಾನೆ ಮಾಲೀಕರ ಜೊತೆಗೆ ನಾವು ಮಾತಾಡಿದೀವಿ. ಅವರು ಕಾರ್ಖಾನೆಗಳನ್ನ ನಾವು ಪ್ರಾರಂಭ ಮಾಡಿದೀವಿ, ಆದ್ರೆ ರೇಟ್ ಅನ್ನ ನಾವಿನ್ನೂ ಅನೌನ್ಸ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಸಂಜೆ ನಿರಾಣಿ ಕಾರ್ಖಾನೆ ಏನಿದೆ, ಹಿಪ್ಪರಗಿ ನಿರಾಣಿ ಕಾರ್ಖಾನೆ ಏನಿದೆ, ಅದು ಇವತ್ತು ಸಂಜೆ ನಾವು ರೇಟ್ ಅನೌನ್ಸ್ ಮಾಡ್ತೇವಿ. 4 ಗಂಟೆಗೆ ಬೋರ್ಡ್ ಮೀಟಿಂಗ್ ಮಾಡಿ 5 ಗಂಟೆಗೆ ನಾವು ಬೋರ್ಡಿಗೆ ಹಚ್ತೀವಿ ಅಂತ ಹೇಳಿದ್ದಾರೆ, ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಅದರ ಜೊತೆಗೆ ಈಗ ಜಮಖಂಡಿ ಶುಗರ್ಸ್ ಏನು ಅವ್ರದ್ದು ನಾವು ಮಾಹಿತಿ ಕೇಳಿದಾಗ ಅವರು ಸಹ ನಾವು ಇವತ್ತು ಸಂಜೆ ಅಥವಾ ನಾಳೆ ಮುಂಜಾನೆವರೆಗೂ ಹೇಳ್ತೀವಿ, ರೇಟ್ ಫಿಕ್ಸ್ ಆಗಿದೆ ಅನ್ನೋದನ್ನ ಹೇಳಿದ್ರು. ಯಾವ ದರದಲ್ಲಿ ನಾವು ರೈತರಿಗೆ ಕಬ್ಬಿನ ಹಣವನ್ನ ಕೊಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಒಂದು ನಿರಾಣಿ ಶುಗರ್ಸ್ನವರು 3200 ಪ್ಲಸ್ 50 50 ಅಲ್ಲಿ ನಾವೇನು ನಿಗದಿ ಮಾಡಿದ್ರು ನೀವೆಲ್ಲರೂ ಸೇರಿ ಅದನ್ನೇ ಕನ್ಫರ್ಮ್ ಮಾಡಿರ್ತಾರೆ. ಅದರ ಅನೌನ್ಸ್ಮೆಂಟ್ ಅನ್ನ ಅವರು ಸ್ವತಃ ಕಾರ್ಖಾನೆಯ ಮಾಲೀಕರೇ ಸಂಜೆ ಹೇಳ್ತಾರೆ. ಇನ್ನು ಜಮಖಂಡಿ ಶುಗರ್ಸ್ ಸಹ ಅವರು ಕನ್ಫರ್ಮ್ ಆಗಿ ಹೇಳಿದ್ದಾರೆ, 3200 ಪ್ಲಸ್ 50 ಪ್ಲಸ್ 50 ಅಂತ ಹೇಳಿದ್ದಾರೆ. ಅದರದ್ದು ಏನು ಅನೌನ್ಸ್ಮೆಂಟ್ ಈಗ ಮೌಖಿಕವಾಗಿ ಹೇಳಿರೋದನ್ನ ಲಿಖಿತವಾಗಿ ಅವರು ಸಂಜೆವರೆಗೆ ಅಥವಾ ನಾಳೆ ಮುಂಜಾನೆ ಜಮಖಂಡಿ ಶುಗರ್ಸ್ ಅವರು ಮೇ ಬಿ ನಾಳೆ ಮುಂಜಾನೆ ವರೆಗೂ ಹೇಳ್ತಾರೆ. ಈ ಎರಡು ಮಾಹಿತಿಗಳು ಅಂದ್ರೆ ನಿಮಗ ಡೇಟ್ ರೇಟು ಗೊತ್ತಾಯ್ತು, ಯಾವಾಗ ಅನೌನ್ಸ್ ಮಾಡ್ತಾರಂತ ಡೇಟು ಗೊತ್ತಾಯ್ತು. ನಾನು ಕನ್ಫರ್ಮ್ ಆಗಿ ಹೇಳಿರೋದು, ಅವರಿಬ್ರು ಮಾಲೀಕರಿಗೆನೆ ನಾನು ಮಾತಾಡಿರೋದು, ಅವರಿಬ್ರುನೇ ಹೇಳಿರೋದು. ಇನ್ನು ಹಳೆ ಬಾಕಿ ಬಗ್ಗೆ ನೀವೆಲ್ಲ ಏನ್ ಕೇಳ್ತಿದ್ದೀರಿ, 114 ರೂಪಾಯಿದು ನಿರಾಣಿ ಶುಗರ್ಸ್ನವರು 100% ಈ ಬಿಲ್ಗಳ ಜೊತೆಗೆ 20 ಕೋಟಿ ರೂಪಾಯಿ ಇದೆ ಅಂತೆ, ಅದನ್ನು ಸಹ ನಾವು ಕ್ಲಿಯರ್ ಮಾಡ್ತಾ ಹೋಗ್ತೀವಿ. ಆದಷ್ಟು ಬೇಗ ಇನ್ 2-3 ದಿನಗಳಲ್ಲಿ ನಮಗೆ ಎಕ್ಸಾಕ್ಟ್ಲಿ ಫಿಗರ್ ಗೊತ್ತಾಗ್ತದೆ, ಯಾವ್ಯಾವ ರೈತರದು ಯಾವ್ಯಾವ ಬಿಲ್ಗಳು ಪೆಂಡಿಂಗ್ ಇದಾವೆ, ಆ ಬಿಲ್ಗಳ ಜೊತೆಗೆ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಇನ್ನು ಜಮಖಂಡಿ ಶುಗರ್ಸ್ನವರು ಈ ವಿಷಯ 114 ರೂಪಾಯಿದು ಅವ್ರು ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದಾರೆ. ಅವ್ರು ನನಗಿನ್ನು ಅದ್ರ ಬಗ್ಗೆ ವಿಷಯ ಕ್ಲಿಯಾರಿಟಿ ಕೊಟ್ಟಿಲ್ಲ. ಸೊ ಅವರು ಅವರ ಬೋರ್ಡ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ ನಂತರ ಏನ್ ಮಾಹಿತಿ ಬರ್ತದೋ ಅದನ್ನ ನಾವು ರೈತರ ಮುಖಂಡರಿಗೆ ತಿಳಿಸ್ತೀವಿ. ಅದರ ನಂತರ ಏನು ಲೈಕ್ ಏನ್ ಮಾಡ್ಬೋದೋ ನೋಡೋಣ ಅಂತ. ಸೊ ಇದಿಷ್ಟು ಎರಡು ವಿಷಯಗಳ ನಿಮ್ಮ ಬೇಡಿಕೆ ಇತ್ತು. ಮೊನ್ನೆನೂ ಸಹ ಯಾರೋ ಬಂದಿದ್ರು ರೈತರು. ಈ ವಿಷಯಗಳನ್ನ ಕೇಳಿದ್ರಿ. ಸೊ 3200 ಪ್ಲಸ್ 50 50, ಸರ್ಕಾರದ 50 ಮತ್ತು ಕಾರ್ಖಾನೆಯಿಂದ 50, ಅದು ಎರಡನೇ ಕಂತಿನಲ್ಲಿ 3200 ಮೊದಲನೇ ಕಂತಿನಲ್ಲಿ ಎರಡು ಕಾರ್ಖಾನೆಗಳು ಕೊಡ್ತವೆ. ಲಿಖಿತವಾಗಿ ಈ ಸಂಜೆ ಮತ್ತು ನಾಳೆ ಮುಂಜಾನೆವರೆಗೂ ನಮ್ಗೆ ಹಚ್ತಾರೆ.
ಮೇಡಮ್ ಇನ್ನೊಂದು ವಿಷಯ
ಇನ್ನೊಂದು
ಈ ಮೇಡಮ್ ಅವ್ರ ಮೊನ್ನೆ ಮೀಟಿಂಗ್ ನಾವ ಬಂದಿದ್ವಿ ನಮಗೆ ಭೇಟಿ ಮುಧೋಳದಾಗ 4 ಫ್ಯಾಕ್ಟ್ರಿದು ಫೈನಲ್ ಆಯ್ತು. ಬಾಕಿ ಬಿಲ್ ಕೊಟ್ಟ ಫ್ಯಾಕ್ಟ್ರಿ ಆರಂಭ ಮಾಡ್ತೀವಿ ಅಂತ ಅವರೆಲ್ಲ ಬರೆದು ಕೊಟ್ರು. ಓಕೆ, ಈಗ ನಮ್ಮಲ್ಲಿ ನಾವು ಶಾಂತ ಸ್ವಭಾವದವರದೇವಿ, ಶಾಂತಿಯುತವಾಗಿ ಹೋರಾಟ ಮಾಡ್ಲಕತ್ತೀವಿ ಅಂತೆಲ್ಲ ಇವ್ರು ಯಾಕೆ ಬಿಲ್ ಜಗ್ಲತ್ತಾರ, ನೀವ್ ಯಾಕೆ ಅವ್ರಿಗೆ ಅವಕಾಶ ಜಾಸ್ತಿ ಕೊಡ್ಲಕತ್ತೀರಿ?
ಅವ್ರದ್ದು ಅವ್ರದ್ದು.
ಅವಕಾಶ ಕೊಟ್ಟಿಲ್ಲ. ಈಗ ಕಾರ್ಖಾನೆ ಮಾಲೀಕರುಗಳೇ ಹೇಳಿದ್ದಾರೆ, ಈ ಕಡೆ ಭಾಗದ ರೈತರು ನಮಗೆ ಯಾವುದೇ ರೀತಿ ತೊಂದರೆಗಳನ್ನ ಕೊಡತ್ತಿಲ್ಲ, ಯಾವುದೇ ರೀತಿ ಏನು ಚಳುವಳಿಯನ್ನ ನಿರಂತರವಾಗಿ ಮಾಡಿ ನಮ್ಮ ಕಾರ್ಖಾನೆಯ ಕೆಲಸಗಳಿಗೆ ಸ್ಟಾಪ್ ಅಂತ ಮಾಡಿಲ್ಲ. ಸೊ ನಮ್ಮ ರೈತರಿದಾರ, ಅವ್ರಿಗೆ ಅನುಕೂಲ ಆಗೋ ತರಾನೇ ನಾವು ಅವಕಾಶಗಳನ್ನ ಮಾಡಿಕೊಡ್ತೀವಿ, ಅವರಿಗೆ ಅನುಕೂಲ ಆಗೋ ತರಾನೇ. ಈಗ ನೀವ್ ಯಾರು 3300 ಫಿಕ್ಸ್ ಮಾಡ್ರಿ ಅಂತಾನೆ ಯಾವತ್ತೂ ಕುಂತಿಲ್ಲ, ಹೌದಾ? ಸೊ ಅವರು ಇಬ್ರು ಮಾಲೀಕರುಗಳು ಸುಮೋಟೋನೆ ನನಗೆ ದೂರವಾಣಿ ಮೂಲಕ ಹೇಳಿದ್ರು, ನಮ್ಮ ರೈತರಿಗೆ ನಾವು ಅನುಕೂಲ ಮಾಡಿ ಕೊಡೋದು ಮೂಲಕ ನಾವು ಅವ್ರಿಗೂ ಸಹಾಯ ಮಾಡ್ತೀವಿ, ನಮ್ಮ ಕಾರ್ಖಾನೆನೂ ನಡೆಸ್ತೀವಿ. ಸೊ ಅದಕ್ಕೆ 3200 ಪ್ಲಸ್ 50 50 ಈ ಕೂಡಲೇ ಹೇಳ್ತೀವಿ. ಬಟ್ ಲಿಖಿತವಾಗಿ ಅವ್ರು ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ತಗೊಂಡು ಅವ್ರು ಮುಂದುವರಿಸ್ತಾರಂತ. ಇವತ್ತು ಸಂಜೆವರೆಗೂ ಆಗ್ತದ, ಅದು ನಾಳೆ ಮುಂಜಾನೆವರೆಗೂ ಆಗ್ತದ. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಅವರ ಪರವಾಗಿ ಅಥವಾ ವಿರುದ್ಧವಾಗಿ ಅಂತ ಯಾರೂ ಇಲ್ಲ ಇಲ್ಲಿ. ಈಗ ನೀವೇನು ಹಳೆ ಬಾಕಿ ಬಗ್ಗೆ ಹೇಳತ್ತೀರಿ, ಅದು ನಿರಾಣಿ 100% ಕನ್ಫರ್ಮೇಶನ್ ಕೊಟ್ಟಾರ ಅವರು. ಅವರೇ ಸ್ವತಃ ಹೇಳಿದ್ರು, ಈ ಕಡೆ ಭಾಗದವರು ನಮ್ಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಅಂತ ಹಾಕುವಂತಹ ರೈತರಿಲ್ಲ, ಅವ್ರಿಗೆ ಅನುಕೂಲ ಆಗೋ ತರಾನೇ ನಾನು ಮಾಡ್ತೀನಿ. 20 ಕೋಟಿ ರೂಪಾಯಿ ಬಿಲ್ ಅದೇ, ಅದನ್ನ ಕ್ಲಿಯರೆನ್ಸ್ ಅನ್ನ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಅಂತ. ಇವ್ರದ್ದು ಜಮಖಂಡಿ ಶುಗರ್ಸ್ ಅವ್ರು ನಾವು ಚರ್ಚೆ ಮಾಡ್ತೀವಿ, ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಟು ಆಮೇಲೆ ತೀರ್ಮಾನ ಮಾಡ್ತೀವಿ ಅಂತ. ಅವ್ರ ಬೋರ್ಡ್ ಮೀಟಿಂಗ್ ಆಗ್ಲಿ, ಅವ್ರೇನಂತ ನೋಡೋಣ, ಆಮೇಲೆ ಮುಂದುವರ್ಸೋಣ.
ಮೇಡಮ್ ಅವ್ರಿಗೆ ಅವ್ರು ಒಂದ್ ಸೆಕೆಂಡ್ ನಾ ಮಾತಾಡತ್ತೀನಿ, ಎಲ್ಲಾರು ಮಾತಾಡ್ಬೇಡ್ರಿ ದಯವಿಟ್ಟು.
ಮೇಡಮ್ ಅವ್ರ ಏನೋ ಇದು ಇನ್ನೊಂದು ಮೇಡಮ್ ಅವ್ರ ಒಂದು ನಿಮಿಷ ರೀ, ಒಂದ್ ಸೆಕೆಂಡ್ ತಡ್ರಿ.
ನಾವ್ ಏನೋ
ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಬ್ಬು ಕಟಾವು ರೈತರಿಗೆ ಕಟಾವು ಆದ್ಮೇಲೆ 14 ದಿವಸಗಳಲ್ಲಿ ಅವರಿಗೆ ರೈತರಿಗೆ ಬಿಲ್ ಅನ್ನು ಕಳಿಸ್ತಾರೆ ಅಂತ ಒಪ್ಕೊಂಡ್ರಿ. ಸೊ ಆ ಬೇಸಿಕ್ ಮೇಲೆ ಕಬ್ಬು ಕಳಿಸಿದ ರೈತರಿಗೆ 14 ದಿವಸಕ್ಕೆ ತನ್ನ ಬಿಲ್ ಅಂತ ಬಿಡುಗಡೆ ಮಾಡಿಸ್ಬೇಕಂತ ಅದೊಂದು ಒತ್ತಾಯ ಇದು. ಅದ್ರೊಳಗೂ ಕೂಡ ಒಂದು ಅಜೆಂಡಾ ಐತಿ, ಅದನ್ನೊಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಬಿಡ್ರಿ.
ಅದು ಕಾಯ್ದೆ ಒಳಗನ ಐತಿ, ಮೊನ್ನೆ ಪ್ರೊಸೀಡಿಂಗ್ಸ್ ಒಳಗನು ಬಂದದ, CM ಅವರೇ ಹೇಳ್ಯಾರ.
ಹೌದು.
ಅಲ್ಲಿ ಇಡೀ ಬಾಗಲಕೋಟೆ ಫ್ಯಾಕ್ಟ್ರಿ ಎಲ್ಲರೂ ಒಪ್ಕೊಂಡಿರ್ತಾರ. ಸೊ ಇವ್ರುನು ಆ ಕಾಯ್ದೆ ಆ ಸುತ್ತೋಲೆ ವ್ಯಾಪ್ತಿ ಒಳಗೇನೆ ಬರ್ತಾರ, ಮಾಡ್ತಾರ.
ಈಗ ನೀವು ಹೇಗಂದ್ರಲ್ಲ 3300 ನೀವು ಹೇಗೆ ಬಿಡಿ, ನಾವು 3500 ಬಿಡಿದ್ದೀವಿ ರೀ, 3500 ಬಿಡಿದ್ದೀವಿ. ಅದಾದ ನಂತರ 3300 ಮುಗೀತು. ನಾವು ಚಿಕ್ಲಿ ಕ್ರಾಸ್ದೊಳಗ ತಹಸೀಲ್ದಾರ್ ಅವ್ರು ಬಂದಾಗ ಸುಧಾ ಆಯ್ತು ಅಂತೇಳಿ ಅಂತ ಗುಲಾಲ್ ಹಚ್ಕೊಂಡು ಸಂಭ್ರಮಾಚರಣೆ ಮಾಡಿದ್ವಿ ನಾವು. ಆ 3300 ತಾತ್ಕಾಲಿಕ ಅಂತ ಒಪ್ಕೊಂಡಿವಿ ನಾವು. ನಾವು ಕೇಳ್ತಕ್ಕ ನೀವೇನಂದ್ರಿ ಈಗ ನೀವು 3300 ಬೇಡಿಲ್ಲ, ನಾವು 3500 ಬೇಡಿಕೆ ಇಟ್ಟಿವ್ರಿ. ಯಾವಾಗ 3300 ಅನಿವಾರ್ಯವಾಗಿ ನಾವು ಒಪ್ಕೊಂಡಿವಿ. ಅದ ನಮ್ಗೆ ಒಳ್ಳೆಯ ನಿರ್ಧಾರನೇ ಇದೆ. ಯಾಕಂದ್ರೆ ಸ್ವಲ್ಪ ಲೇಟ್ ಆತ ಅಂತಕ್ಕಂಥದ್ದು ಅಸಮಾಧಾನ ಅಷ್ಟೇ. ಇವತ್ತೇನ್ ಮಾಡ್ತಾರಲ್ಲ ತಮ್ಮೆಲ್ಲ ನಾವು ಭರವಸೆ ಇಡ್ತೀವಿ. ಇವತ್ತು ನಾಳೆ ಮುಂಜಾನೆವರೆಗೂ ನಾವು ಕಾಯ್ತೀವಿ. ನೀವು ದರ ಅಧಿಕೃತವಾದಂಥ ಲೆಟರ್ ನಿಮ್ಮ ಕಡೆ ನೀವು ತಗೋರಿ, ನಾವು ನಿಮ್ಮ ಕಡೆಯಿಂದ ನಾವು ನಿಮ್ಮ ಇಲ್ಲಿ ಇಲಾಖೆಗೂ ಬರ್ತೀವಿ. ನಾವು ಅವ್ರು ಅಲ್ಲಿ ತಗೋರಿ, ನಿಮ್ಮ ಇದಕ್ಕೆ ಒಂದು 4 ಮಂದಿ ಅಷ್ಟೇ ಬಂದಿರ್ತೀವಿ ನಾವು. ನಮ್ಮ ಜೊತೆ 114 ರೂಪಾಯಿ ಮಾತ್ರ ನಮ್ಗೆ ಜಮಖಂಡಿ ಸುಗರ್ಸ್ ಅವ್ರಿಗೆ ಅದನ್ನ ನೀವು ಹೇಳ್ರಿ, ಅನ್ಯಾಯ ಆಗ್ಬಾರ್ದು, ಕೊಡಬೇಕ್ರಿ ನಮ್ಗೆ.
62 ರೂಪಾಯಿ ಒಂದು ಐತ್ರಿ.
ಒಂದು ಮೇಡಮ್ ಅವ್ರು ದಯವಿಟ್ಟ ನಮ್ಮ ಭಾಗದ ರೈತರು ಮೂಗುತ್ತಿರ್ತೀವಿ ನಾವು, ಯಾವ್ದ ಕಾರಣಕ್ಕೂ ಯಾರು ಬಿಟ್ಟು ಗುದ್ದಾಡಕ್ ಹೋಗಂಗಿಲ್ಲ. ಸೊ ನಮ್ಮ ವಿನಂತಿ ಏನಂತಂದ್ರ, ಈಗೇನ್ ಫ್ಯಾಕ್ಟ್ರಿ ಮಾಲಕರು ಏನ್ ಮಾಡಕತ್ತಾರ ಅಂದ್ರ ನಮ್ಮ ಭಾಗದಾಗ ಅವ್ರ ಹಿಂಬಾಲಕರು ತಗೊಂಡ್ ಕಿಸಿಂದ ನಮ್ಮ ರೈತರು ಇಷ್ಟ ಕೊಡ್ತೀವಿ ಅಂದಾರು, ಇಷ್ಟ ಕೊಟ್ಟರು ನಾವು ಕಬ್ಬು ಕಳಿಸ್ತೀವಿ ಅಂದಾರ ಅಂತ ಹೇಳಕತ್ತಾರೆ. ಇಲ್ಲಿ ಏನಾಗೈತೆ ಅಂದ್ರೆ ಕೆಲವು ಜನ ರೈತರು ತಗೊಳ್ದವ್ರು ಸಹಿ ಮಾಡಿಸ್ಬೋದು. ನಮ್ಮ ವಿನಂತಿ ಏನೈತೆ ಅಂದ್ರ ಅವ್ರು ಎಟ್ ಬೇಕಾದ ಮಂದಿ ರೈತರು ಸಹಿ ಮಾಡಿಸ್ಕೊಳ್ಳೋಕ, ಅವ್ರಿಗೆ ಎಷ್ಟ ಬಿಲ್ ಕಡಿಮೆ ಕೊಡೋದಕ್ಕ, ಅವ್ರಿಗೆ ಎಷ್ಟ 114 ರೂಪಾಯಿ ಬಿಡೋದಕ್ಕ, ಏನ್ ಉಳಿದ ರೈತರು ಮಾತ್ರ ನೀವು ನ್ಯಾಯ ಕೊಡ್ಬೇಕು. ನಾವ್ ಯಾಕೆ ನಿಮ್ನ ಕೇಳ್ತೀವಪ್ಪ ಅಂದ್ರ ದಯವಿಟ್ಟು
ಸಹಿ ಮಾಡಿಸ್ಕೊಂತಕ್ಕಂತ ರೈತರಿಗೆ ಅವ್ರ ಕಬ್ಬು ಹಂಗ ಕಳ್ಸೋರಕ್ರಿ, ನಮ್ಗೆ ಒಪ್ಪಿಗೆ ಐತಿ.
ಅದನ್ನ ಅನ್ಯಾಯ ಒಟ್ಟ ಮಾಡ್ಬಿಡ್ಬಾರ್ದು, ದಯವಿಟ್ಟು ವಿನಂತಿ.
ಆಮೇಲೆ ಮೇಡಮ್
ಏ ಸುರೇಶ್,
ಗುಲ್ಬರ್ಗಾ DC ಅವರು ಸ್ಪಷ್ಟವಾಗಿ ಹೇಳ್ಯಾರ್ರಿ, ಯಾವ ಫ್ಯಾಕ್ಟ್ರಿ ಅವ್ರು ಒಪ್ಕೊಳ್ಳಂಗಿಲ್ಲ ಸರ್ಕಾರದ ಆದೇಶಕ್ಕೆ, ಅವ್ರ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡುವುದಿಲ್ಲ ಅಂತ ಹೇಳಿ.
ಸುರೇಶ್, 62 ರೂಪಾಯಿ ಒಂದು ಐತ್ರಿ ನಿಮ್ಗೆ.
ಅದನ್ನ ಅದ
ನೀವು ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ಅವ್ರಿಗೆ ಚಾಟಿ ಬೀಸುವಂತ ಕೆಲಸ ಮಾಡ್ಬೇಕು.
ನೀವು ಮಾನ್ಯ DC ಅವ್ರ ನೇತೃತ್ವದೊಳಗೆ ಏನ ಮುದೋಳದಾಗ ಆಗೈತಿಲ್ಲ ಮೇಡಮ್, ಇವ್ ಯಾರ ಫ್ಯಾಕ್ಟ್ರಿ ಯಾಕೆ ಕುಡಿಸ್ಕೋಬಾರ್ದಾಗಿತ್ತು?
ಇಲ್ಲ ಅಂತಂದ್ರೆ ಅವರು ಸುಮ್ಮನೆ ಜನ
ನೀವಾರು ಅಲ್ಲಿ ನಿಮ್ ಗಮನಕ್ಕೆ ತಂದಿದ್ದೀವಿ ನಾವು ಅಂತ. ಅವ DC ಅವ್ರ ನೇತೃತ್ವದೊಳಗೆ ಇವ್ ಎರಡು ಫ್ಯಾಕ್ಟ್ರಿ ಜಮಖಂಡಿ ಸಂಬಂಧಪಟ್ಟ ಅವತ್ತ
ಕ್ವಶನ್ ಮಾಡಿದ್ರೆ ಮೇಡಮ್ ಕ್ವಶನ್ ಉಟ್ಕೋತಾವು. ಏನ್ ಬೇಡಿಕೆ ಐತಿ ಹೇಳಿದ್ದೆ, ಕೊಟ್ಟಿದ್ದಾರೆ ಆಯ್ತಾ? ಇಲ್ಲಿಗೆ ಮುಗಿಸ್ಬೇಕಾದ.
ಈಗ ಅಲ್ಲೇ ಮಾನ್ಯ DC ಅವರು
ಈಗ ನೋಡಿ, ಅದೇ ಬಾಕಿ
ಏನಂದಾರು, ಸಂಬಂಧ ಪಡ ಇಲ್ಲ.
ಹೇಳ್ತೀನಿ ಕೇಳಿ.
ನಾವ್ ಹೇಳುದು
ಸರಿ, ಕರೆದು ಹೇಳ್ತೀನಿ ಕೇಳಿ.
ವಾದ್ ಮಾಡ್ಬೇಡ್ರಿ, ದಯವಿಟ್ಟು ವಾದ್ ಮಾಡ್ಬೇಡ್ರಿ. ನಾವು ಶಾಂತಿ.